Hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮೂರಲ್ಲಿ ನಾಗರ ಹಬ್ಬ ಇತ್ತು, ಹಾಗಾಗಿ ಎಲ್ಲರೂ ಹೊರಟಿದ್ದೀವಿ. ಅಮ್ಮ ಬೆಳಿಗ್ಗೆನೇ ಹೋಗಿದ್ರು, ಕೆಲಸ ಇದೆ ಅಂತ. ಸೊ ಈವ್ನಿಂಗ್ ನಾವು ಹೋಗ್ತಿದ್ದೀವಿ. ಹಾಗೆ ಬೇಗ ರಿಟರ್ನ್ ಬರಬೇಕು, ಯಾಕೆಂದರೆ ಗಾನೋದು ಇವತ್ತು ಸ್ಕೂಲ್ ಡೇ ಬೇರೆ ಇದೆ. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾವು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಪೂಜೆ ಮುಗಿಸ್ಕೊಂಡು ಅದೇನೋ ಕೈಗೆ ಅದೇನೋ ಕಟ್ಟಿದ್ರು, ಬಟ್ ಅದೇನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನನಗೆ ಮತ್ತು ವೆಂಕಿಗೆ ಇಬ್ಬರಿಗೂ ಕೂಡ ನಮ್ಮ ಆಂಟಿ ಕಟ್ಟಿದರು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಪ್ರಸಾದ ಎಲ್ಲ ತಿಂದ್ಕೊಂಡು ಹೊರಟ್ವಿ. ಹೊರಡೋ ಅಷ್ಟರಲ್ಲಿ 7 ಓ ಕ್ಲಾಕ್ ಆಯಿತು. 7:30ಗೆಲ್ಲ ಒಂದು ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ, ಬೇಗ ಬನ್ನಿ ಅಂತ ಮ್ಯಾಮ್ ಕಾಲ್ ಮಾಡಿದರು. ಸೊ ಹಂಗಾಗಿ ಬೇಗ ಹೊರಟ್ವಿ. ಬಂದು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ವಿ. ನಿನ್ನೆ ಗಾನವನ್ನು ಒಬ್ಬನೇ ಮಾಡಬೇಕು ಅಂತ ಮಾಡಿರಲಿಲ್ಲ. ನನ್ನ ಜೊತೆ ಚೆನ್ನಾಗಿ ಮಾಡ್ದೆ, ಖುಷಿ ಆಯಿತು. ನನಗೆಲ್ಲಿ ಮತ್ತೆ ನನ್ನ ಜೊತೆನೂ ಮಾಡಲ್ವೇನೋ ಅಂತ ಭಯ ಆಗಿಬಿಟ್ಟಿತ್ತು. ಬಟ್ ಚೆನ್ನಾಗಿ ನಗ್ನಗ್ತಾ ಡ್ಯಾನ್ಸ್ ಮಾಡ್ದೆ, ಇಷ್ಟ ಆಯಿತು. ನೆನ್ನೆ ಸ್ವಲ್ಪ ಬೇಜಾರಾಗಿತ್ತು, ಡ್ಯಾನ್ಸ್ ಮಾಡಲಿಲ್ವಲ್ಲ, ಎಲ್ಲ ಮಕ್ಕಳು ಮಾಡ್ತಿದ್ರು, ಇವನು ಮಾಡಲಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಗಿತ್ತು. ಬಟ್ ಇವತ್ತು ತುಂಬ ಖುಷಿ ಆಯಿತು. ಅವ್ನು ಡ್ಯಾನ್ಸ್ ಮುಗಿಸ್ಕೊಂಡು ಹಂಗೆ LKG ಮತ್ತು UKG ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಆದರೂ ಆ ಪುಟ್ಟ ಪುಟ್ಟ ಮಕ್ಕಳದ್ದು ಡ್ಯಾನ್ಸ್ ನೋಡೋಕ್ಕಂತೂ ಸಖತ್ತಾಗಿರುತ್ತೆ. ಹೆಣ್ಮಕ್ಳಂತೂ ಆ ಚಿಕ್ಕ ಚಿಕ್ಕ ಫ್ರಾಕ್ ಹಾಕ್ಕೊಂಡು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ದು. ಸ್ವಲ್ಪ ಹೊತ್ತು ನೋಡ್ತಾ ಇದ್ವಿ. ತುಂಬ ಹೊತ್ತು ಕೂರೋಕ್ಕಾಗಲ್ಲ, ಯಾಕೆಂದರೆ ಚೆರಿನ ಮನೇಲಿ ಬಿಟ್ಟು ಹೋಗಿದೆ. ಹಾಗಾಗಿ ಅವ್ನು ಎದ್ದೇಳೋ ಅಷ್ಟರಲ್ಲಿ ಬರಬೇಕಿತ್ತಲ್ವ. ಸ್ವಲ್ಪ ಹೊತ್ತು ನೋಡಿಕೊಂಡು ಬೇಗ ಮನೆಗೆ ರಿಟರ್ನ್ ಬಂದ್ವಿ. ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ಚೆರ್ರಿ ಕೂಡ ಎದ್ದಿದ್ದ. ಬಂದು ಚೆರ್ರಿ ಮತ್ತು ಅವರ ಅಪ್ಪ ಸ್ವಲ್ಪ ಹೊತ್ತು ಆಟ ಆಡಿದರು. ಚೆರ್ರಿ ಅಂತೂ ಇವಾಗ ನಾವೇನಾದರೂ ಮಾತಾಡ್ಸಿದ್ರೆ ಚೆನ್ನಾಗಿ ರಿಪ್ಲೈ ಕೊಡ್ತಾನೆ. ಹಾಗಾಗಿ ವೆಂಕಿ ಸ್ವಲ್ಪ ಹೊತ್ತು ಅವನು ಆಟ ಆಡಿಸ್ಕೊಂಡು ಕೂತಿದ್ದ. ಅದಾದಮೇಲೆ ಅವನು ಕೂಡ ಏನೋ ಕೆಲಸ ಅಂತ ಹೋಗಿ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡ. ನಾನು ಹಾಗೆ ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದೆ. ಅಮ್ಮ ಮತ್ತು ಗಾನವು ಬೇಗ ಮಲ್ಕೊಂಡ್ರು, ಯಾಕೆಂದರೆ ಅಮ್ಮ ಬೆಳಗ್ಗೆ ಬೇಗ ಊರಿಗೆ ಹೋಗಿದ್ರಲ್ವ, ಸೊ ಅವ್ರಿಗೂ ಕೂಡ ಕೆಲಸ ಮಾಡಿ ಸುಸ್ತಾಗಿದೆ ಅಂತ ಬೇಗ ಮಲ್ಕೊಂಡ್ರು.
ಫೈನಲಿ ಸ್ಕೂಲ್ ಡೇ ಮುಗೀತು. ಏನಿದ್ರು ನಾಳೆ ಪೇರೆಂಟ್ಸ್ಗಳಿಗೆ ಗೇಮ್ ಇದೆಯಂತೆ, ಸೊ ಗೇಮ್ ಆಡೋಕ್ಕೆ ಹೋಗಬೇಕು. ಇವತ್ತು ಚೆನ್ನಾಗಿ ಡ್ಯಾನ್ಸ್ ಮಾಡ್ದೆ, ನನಗಂತೂ ತುಂಬ ಖುಷಿ ಆಯಿತು. ಸೊ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್ ಬಾಯ್.